ಅಯ್ಯೋ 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 ಅಯ್ಯೋ, ಅವ್ರಿಗಂತೂ ದುಡ್ಡಿನ ಸುರಿಮಳೆ ಆಗ್ತೈತೆ. ಆ ಸಿದ್ದುಗೂ ನಂದಿಗೂನು ನಂದಿನಿಗೂನು. ಆ ನಮ್ಗೆ ಏನು ಸಿಗ್ತಾನೆ ಇಲ್ವಲ್ಲಪ್ಪ. ನನ್ನ ಮಗ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತತ್ತೀನಿ ಅಂತ ಹೇಳ್ದ. ಸಂಬಳದ ದಿವಸ ಇನ್ನೇನು ಹತ್ರ ಬಂತು, ತರ್ತಾನೋ ಏನ್ ಮಾಡ್ತಾನೋ ಒಂದು ಗೊತ್ತಿಲ್ಲ. ಆ ಇಪ್ಪತ್ತೈದು ಸಾವಿರ ರೂಪಾಯಿನಾಗೆ ನಮಗೂನು ಒಂದ್ ಸ್ವಲ್ಪ ಕೊಡು ಭಾಗ ಬರಬೇಕು ಅಂತನ ಕೇಳು ಅಂತನ ಈ ಮನು ಎಂಟಿ ಮಧುಗೆ ಹೇಳ್ಕೊಡ್ತೀನಿ ಇರು. ಹ್ಮ್ ಮಧು ಮಧು, ಏ ಮಧು ಬಾರಿ ಇಲ್ಲಿ. ಏನತ್ತೆ ಕರೆದಿದ್ದು? ಏನ್ ಮಾಡ್ತಿದ್ದೆ? ಅಡಿಗೆ ಮಾಡ್ತಿದ್ದೆ ಅತ್ತೆ, ಸಾರು ಇರ್ಲಿಲ್ವಾ ಅಲ್ವಾ, ಅದಕ್ಕೆ ಸಾರ್ ಮಾಡು ಅಂತ ಹೇಳು ಹೋದ್ಲು ಆ ನಂದಿನಿ, ಅದಕ್ಕೆ ಸಾರ್ ಮಾಡ್ತಾ ಇದ್ದೆ. ಹಾ ಎಲ್ಲ ನಾ ಒಗ್ಗರಣೆ ಹಾಕ್ಬಿಟ್ಟು ಅಷ್ಟೊಮ್ಮೆ ಕಿಕ್ಕಿದ್ದೀನಿ. ಹಾ ಆಗ್ತೈತತ್ತೆ. ಯಾಕತ್ತೆ? ಓ ನೀನ್ ಅಡಿಗೆ ಮಾಡ್ತಾ ಇದ್ಯಾ? ಅವಳಲ್ಲಿ ಪ್ರಶಸ್ತಿ ತಗೊಂಡು ಸಂಭ್ರಮ ಪಡ್ತಾ ಇದ್ದಾಳೆ ನಂದಿನಿ. ಹ್ಮ್ ಬಾ ಇಲ್ಲಿ. ಏನು ಪ್ರಶಸ್ತಿನ? ಅವಳಿಗೆ ಅಂತ ಪ್ರಶಸ್ತಿ ಕೊಡ್ತಾರತ್ತೆ? ಅಯ್ಯೋ ಅವಳಿಗೂ ಅವನಿಗೂ ಇಬ್ಬರಿಗೂ ಸೇರಿಸಿ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಕೊಟ್ಟವ್ರೆ ಕಣಿ. ಹ್ಮ್ ಹಾಲಿನ ಸಂಘದಿಂದನ ಏನೋ ಅವರು ಹಾಲು ಜಾಸ್ತಿ ಹಾಕ್ಯವ್ರಂತೆ, ಒಳ್ಳೆ ಹಾಲು ಕೊಟ್ಟವ್ರಂತೆ, ನೀರ್ ಸೇರಿಸ್ದಂಗೆ. ಅದಕ್ಕೇನೆ ಇವತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಕೊಟ್ಟು ಸನ್ಮಾನ ಮಾಡಿರೋ ಆ ಸಿದ್ದುಗೆ. ಹ್ಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ಕ? ಅಲ್ಲತ್ತೆ, ಅವ್ರಿನ್ನೂ ನಿನ್ನೆ ಮೊನ್ನೆ ಒಂದ್ ನಾಲ್ಕು ತಿಂಗಳೇನೋ ಆಯ್ತು ಆ ಹಸು ತಂದು ಹಾಲು ಮಾರಕ್ಕೆ ಶುರು ಮಾಡ್ಕೊಂಡು ಅಂತ ಹೇಳ್ತಾ ಇದ್ರಿ. ಇಷ್ಟು ಬೇಗ ಅವ್ರಿಗೆ ಅಷ್ಟು ಹಾಲು ಹಾಕ್ಬಿಟ್ರಾ? ಅಷ್ಟೊಂದ? ಹ್ಞೂ ಕಣಿ, ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ಕು, ಆಮೇಲೆ ಅದ್ಯಾತ ಪ್ರಶಸ್ತಿ ಪತ್ರ, ಹಣ್ಣು ಹೂನಾರ ಎಲ್ಲ ಕೊಟ್ಟೆವ್ರೆ. ಈಗ ತಗೊಂಬರ್ತಾರೆ. ಹ್ಮ್ ನಾನು ಅಲ್ಲಿಗೆ ಹೋಗಿದ್ದೆ ಅಲ್ಲಿ ಫಂಕ್ಷನ್ ಇಂತಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಅವ್ರ ಸಂಭ್ರಮ ಕೇಳ್ತೀಯಾ? ಆ ಸಿದ್ದಿಗೆ ಮಾತಾಡಕ್ಕಾಗ್ಲಿಲ್ಲ, ಅವಳೇನೆ ನಿಂತ್ಕೊಂಡು ಮಾತಾಡ್ಬಿಟ್ಲು. ನನ್ ಗಂಡ ಹಂಗೆ, ನನ್ ಗಂಡ ಹಿಂಗೆ ಅಂತಾನ. ಹಾ ಹೌದೇನತ್ತೆ? ಅಯ್ಯೋ ರಾಮ, ಅಲ್ಲ ಪುಕ್ಸಟ್ಟಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ ಅಂದ್ರೆ ಅವ್ರಿಂದ ದಡ್ರತೆ? ಇವ್ರು ಏನ್ ದಗ್ಗನಂದಾರಿ ಕೆಲಸ ಮಾಡಿ ಗುಡ್ಡ ಹಾಕಿದ್ರೆ ಅಂತ ಈ ಪ್ರಶಸ್ತಿ ಕೊಟ್ಟವ್ರಿ? ಅಯ್ಯೋ ನಮ್ಮೂರಾಗೆ ವರ್ಷ ವರ್ಷ ಒಬ್ರಿಗೆ ಕೊಡ್ತಾರೆ, ಈ ವರ್ಷ ನಮ್ ಸಿದ್ದು ಕೊಟ್ಟವ್ರಿ. ಹೆಂಗಾದ್ರೂ ಮಾಡಿ ಅದ್ರಾಗೆ ಒಂದ್ ಹತ್ತು ಸಾವಿರನಾದ್ರೂ ನೀನು ಕೇಳಿಸ್ಕೋಬೇಕು. ನಮ್ಮ ಮನೆ ಅಂದ್ಮೇಲೆ ನಾವು ಈ ಮನೆಗಿದ್ದೀವಿ ಅಂದ್ಮೇಲೆ ನಮಗೂ ಭಾಗ ಬರ್ಬೇಕು ಅಂತನ ನೀನ್ ಕೇಳು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಬಂದಾಗ. ಹಂಗ ಈಗ ಬರ್ತಾರೆ. ಹ್ಮ್ ಸರಿ ಸರಿ ಆಯ್ತತ್ತೆ, ಕೇಳ್ತೀನಿ ಹೇಳು ಬರ್ಲಿ. ಬಂದ್ಲು <laughs> ಬರ್ರಿ. ಅಜ್ಜಿ ಮನೆಯಲ್ಲೇ ಇರ್ಬೇಕೇನೋ, ಇನ್ನೆಲ್ಲ ಹೋಗಿರ್ತಾರೆ. ಅಜ್ಜಿ ಅಜ್ಜಿ, ನಂದಿನಿ ನಂದಿನಿ, ಏನ್ ನಂದಿನಿ ಇಷ್ಟೊಂದು ಖುಷಿಯಾಗಿದೀಯಾ? ಏನ್ ಸಮಾಚಾರ? ಕೈಯಲ್ಲಿ ಹಣ್ಣು ಹೂನಾರ ಎಲ್ಲ ತಗೊಂಡ್ ಬಂದಿದೀಯಾ? ಹಾ ಯಾಕ್ ಮಧು, ಅತ್ತೆ ಏನು ಹೇಳಲಿಲ್ವಾ? ಅತ್ತೆ ನಮಗೆ ಪ್ರಶಸ್ತಿ ಬಂದಿರೋ ವಿಷಯನ ಮಧುಗೆ ನಿಮಗೆ ನೀವ್ ಹೇಳಲಿಲ್ವಾ? ಹೌದಾ, ಪ್ರಶಸ್ತಿ ಬಂತ? ಯಾಕೆ ನಂದಿನಿ? ಯಾಕೆ ಅಂದ್ರೆ ಈ ಊರಾಗೆ ಅತಿ ಹೆಚ್ಚು ಹಾಲು ಹಾಕಿರೋರು ನಾವೇನೆ, ಹಾಗೇನೆ ಗುಡ್ ಕ್ವಾಲಿಟಿನೂ ಕೊಟ್ಟಿದೀವಿ ಹಾಲ್ನ. ಅದಕ್ಕೋಸ್ಕರ ನಮಗೆ ಅತಿ ಉತ್ತಮ ಹಾಲು ಉತ್ಪಾದಕ ಪ್ರಶಸ್ತಿನ ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರಿಗೆ. ಹ್ಮ್ ಅಜ್ಜಿಗೆ ಹೇಳ್ಬೇಕಾಗಿತ್ತು, ಅಜ್ಜಿ ಎಲ್ಗೋಯ್ತು? ಅಯ್ಯೋ ಅಜ್ಜಿಗೆ ಹೇಳಕ್ಕೇನಮ್ಮ ಅಷ್ಟೊಂದು ಅವಸರ? ನಾನೇ ನಿಂತಿಲ್ವ ಹಿರಿಯಳಾಗಿ? ತತ್ತ ನನ್ ಕೈಗೆ ಕೊಡು ಅದನ್ನ.
ಇಲ್ಲ ಚಿಕ್ಕಮ್ಮ, ಅಜ್ಜಿಗೆ ಈ ವಿಷಯ ಹೇಳ್ಬೇಕು. ಈ ವಿಷಯ ಹೇಳಿದ್ರೆ ತುಂಬಾ ಸಂತೋಷ ಪಡುತ್ತೆ ಅಜ್ಜಿ. ಹ್ಮ್ ನಾನು ಯಾವತ್ತಾದ್ರೂ ಈ ತರ ಪ್ರಶಸ್ತಿನ ತಗಂತೀನಿ ಅಂತನ ನಾನು ಅಂದ್ಕೊಂಡಿರ್ಲಿಲ್ಲ, ಅಜ್ಜಿನೂ ಅಂದ್ಕೊಂಡಿರ್ಲಿಲ್ಲ. ಎಲ್ಲನ ನಂದಿನಿ ಬಂದಿರೋ ಗಳಿಗೆಯಿಂದ ಎಲ್ಲ ಈ ತರ ಸಾಧ್ಯ ಆಗಿದ್ದು ನನಗೆ. ಹ್ಮ್ ನೋಡಿದ್ರಾ, ನಂದಿನಿ ಬಂದಿರೋದಕ್ಕೆ ನನಗೆ ಪ್ರಶಸ್ತಿ ಸಿಕ್ತು ಚಿಕ್ಕಮ್ಮ.
ಹ್ಮ್, ಅವಳೊಬ್ಳಿಂದಾನೆ ಪ್ರಶಸ್ತಿ ಸಿಕ್ಕಿಲ್ಲಪ್ಪ, ನಾವೂನು ಸಹಾಯ ಮಾಡಿದೀವಿ. ಹಾಲ್ ಹಾಕಕ್ಕೂ, ಹಸುಗಳನ್ನ ಮೈ ತೊಳಿಯಕ್ಕೂ, ಕಸ ಗಿಸ ಬಾಸಾಕಕ್ಕೂ, ಮನೆ ಕೆಲಸ ಮಾಡಕ್ಕೂ ಎಲ್ಲನ ನಾವು ಮಾಡಿದೀವಿ. ಹಾ, ಅವಳೊಬ್ಳಿಂದಾನೆ ಅಲ್ಲ. ಹಾ, ನೀನು ಅವಳೊಬ್ಳಿಂದಾನೆ ಪ್ರಶಸ್ತಿ ಬಂತು ಅಂತ ಹೇಳಿ ಹೇಳಕ್ ಹೋಗ್ಬೇಡ, ಮನೆಯವ್ರೇನು ಎಲ್ಲರಿಂದ ಬಂತು ಅಂತನ ಹೇಳ್ಬೇಕು ನೀನು. ಹಾ, ಆಹಾ, ಸ್ಟೇಜ್ ಮೇಲೆ ಹೋದಾಗ ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ನನ್ನ ತಂಗಿ, ತಮ್ಮ ಎಲ್ಲರೂ ಸೇರಿದ್ರು, ಎಲ್ರಿಂದನೂ ನನಗೆ ಪ್ರಶಸ್ತಿ ಬಂತು ಅಂತಾನೆ ಹೇಳಿ ಹೇಳ್ತೀಯ ಅಂತ ನಾನ್ ತಿಳ್ಕೊಂಡ್ರೆ ಆಹಾ, ಏನಂಗೇನೆ ಮಾತಾಡಕ್ ಬರಲ್ಲ ಅಂತ ಸುಮ್ಮನಾದ ಈ ನಂದಿನಿ ನಮ್ ಬಗ್ಗೆ ಒಂದ್ ಮಾತು ಹೇಳಲಿಲ್ಲ. ಹಾ, ಈಗ ಮಾತ್ರ ನಾ ಖುಷಿ ಖುಷಿಯಿಂದನ ಬಂದೇವ್ರಿ, ಇಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ತು ಚೆಕ್ಕು ಅಂತಾನ. ಹಾ, ಓ, ನಾನೇನು ಆ ಥರ ಅಂದ್ಕೊಂಡಿಲ್ಲ ಬಿಡು ಅತ್ತೆ. ಹಾ ಹಾ, ಎಲ್ರೂ ನೀವು ಸಪೋರ್ಟ್ ಮಾಡಿದೀರಾ, ಇವರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ನಾನು ಕಷ್ಟಪಟ್ಟಿದ್ದೀನಿ. ಏನೋ ಎಲ್ಲರೂ ಅದೃಷ್ಟ ಚೆನ್ನಾಗಿತ್ತು, ನಮ್ಗೆ ಆ ಪ್ರಶಸ್ತಿ ಬಂತು. ಅಜ್ಜಿ ಆಶೀರ್ವಾದ ತಗೋಬೇಕು. ಅಜ್ಜಿ ಇಲ್ವಾ ಅತ್ತೆ? ಅಜ್ಜಿ ಇಲ್ಲ ನಂದಿನಿ, ಎಲ್ಲ ಹೋಗಿದ್ದಾರೆ. ಹಾ, ಆ ಪ್ರಶಸ್ತಿಗೆ ಈ ಮನೆಗೆ ಎಲ್ರಿಗೂ ಒಕ್ಕೈತಲ್ವಾ? ನಾವೂನು ನಾನು ಈ ಮನೆ ಸೊಸೆ, ನೀನು ಈ ಮನೆ ಸೊಸೆ, ನಿನ್ಗೆ ಅರ್ಧ ಐತೆ ನನಗೆ ಅರ್ಧ ಐತಿ ಅಲ್ವಾ ನಂದಿನಿ? ಆ ಪ್ರಶಸ್ತಿ ಬಂದೈತಲ್ಲ ಹಾ ಇದ್ರಾಗೆ ಏನು ಇದ್ರಲ್ಲಿ ನಿನ್ಗೂನು ಅಕ್ಕ ಏನಕ್ಕೈತೆ ಮಧು? ಹಾ, ಅಲ್ಲ, ಕಷ್ಟಪಟ್ಟು ಕೆಲಸ ಮಾಡಿರೋರು ನನ್ ಗಂಡ, ಅವ್ರಿಗೆ ಸಪೋರ್ಟ್ ಮಾಡಿರೋದು ನಾನು, ಅಂತದ್ರಾಗೆ ನಿಮ್ಗೆ ಏನೈತಿ ಇದ್ರಲ್ಲಿ ಕೇಳೋದಕ್ಕೆ? ಹಾ, ಹಂಗಲ್ಲ ನಂದಿನಿ, ಒಂದೇ ಮನೇಲಿ ಇದೀವಿ ಅಂದ್ಮೇಲೆ ಇಬ್ರು ಅಣ್ತಮ್ಗಳು ಅಂದ್ಮೇಲೆ ಏನೇ ಲಾಭ ಬರ್ಲಿ ಇಬ್ರಿಗೂ ಸೇರುತ್ತೆ ತಾನೇ ಅದು. ಹಾ, ಮನೆ ಅಂದ್ಮೇಲೆ ಸೇರುತ್ತೆ ಸೇರುತ್ತೆ. ಆದ್ರೆ ಇಬ್ರು ಕಷ್ಟಪಟ್ಟು ದುಡ್ದಿದ್ರೆ ಇಬ್ರಿಗೂ ಸೇರುತ್ತೆ. ಯಾರೋ ಒಬ್ರು ದುಡ್ದಿರೋದಕ್ಕೆ ಇನ್ನೊಬ್ರಿಗೂ ಹಕ್ಕು ಇದೆ ಅಂತ ಹೇಳೋದು ಮೂರ್ಖರು ಅಷ್ಟೇನೆ. ಹಾ, ಏನು ಹಿಂಗ್ ಹೇಳ್ತಾ ಇದ್ಯಾ? ಓ, ಒಂದ್ ಮನೆಗೆ ಇಬ್ರು ಅಣ್ತಮ್ಗಳಿದ್ದಾರೆ ಅಂದ್ಮೇಲೆ, ಇನ್ನ ಒಂದೇ ಮನೇಲಿ ಇದಾರೆ ಅಂದ್ಮೇಲೆ ಏನೇ ಲಾಭ ಬರ್ಲಿ ನಷ್ಟ ಆಗ್ಲಿ ಇಬ್ರು ಹಂಚ್ಕೋಬೇಕು. ಹಾ, ಅಂತದ್ರಾಗೆ ಏನೇ ನಿಮ್ಗೇನು ಹಕ್ಕಿಲ್ಲ ಅಂತ ಹೇಳ್ತಾ ಇದ್ಯಾ? ಓಹೋಹೋ, ಅಲ್ಲ, ಜಮೀನೆಲ್ಲ ನಾಡ ಇಕ್ಕಿರೋದು ಯಾರು? ಅದು ನಮ್ಮ ಮನುಗೂ ಸೇರ್ಬೇಕು, ನಮಗೂ ಸೇರ್ಬೇಕು ಅಂದ್ಮೇಲೆ ಈ ಪ್ರಶಸ್ತಿ ಬಂದಿರೋ ದುಡ್ಡಲ್ಲಿ ನಮಗೂ ಹಕ್ಕೈತಿ. ನೀನೇನು ಪ್ರಶಸ್ತಿ ಹಣ್ಣು ಹೂನಾರ ಎಲ್ಲ ಏನು ಕೊಡಕ್ ಹೋಗ್ಬೇಡ, ದುಡ್ಡಾಗೆ ಅರ್ಧ ದುಡ್ಡು ಕೊಡು ನಮ್ಮ ಮನುಗೂ ಮನುಗೆ ಹೆಂಡ್ತಿಗೂನು. ಹಾ, ನಮಗ್ ಕೊಡ್ದಿದ್ರು ಪರವಾಗಿಲ್ಲ. ಹೌದು, ಅತ್ತೆ ಹೇಳೋದು ಸರಿಯಾಗೈತಿ. ಇಬ್ರು ಅಣ್ತಮ್ಗಳ ಮೇಲೆ ಇಬ್ರಿಗೂ ಸರ್ಬೇಕು ಸೇರ್ಬೇಕು, ಏನೇ ಲಾಭ ಬಂದ್ರು. ಹಾ, ಅದ್ರಾಗೆ ದುಡ್ಡು ಕೊಡ್ಲೇಬೇಕು ನಂದಿನಿ ನಮಗೆ. ನೀನು ಇಪ್ಪತ್ತೈದು ಸಾವಿರ ರೂಪಾಯಿ ಬಂದೈತಲ್ಲ, ಅದ್ರಲ್ಲಿ ಹನ್ನೆರಡುವರೆ ಸಾವಿರ ರೂಪಾಯಿ ನಮಗೆ ಕೊಡ್ಲೇಬೇಕು ನೀನು. ಹಾ, ನಾವಂದ್ರು ಅತ್ತೆಗೂ ರಮ್ಮಿಂಗೂ ಒಂದ್ ಸ್ವಲ್ಪ ಕೊಡ್ತೀವಿ, ಇನ್ ಮಿಕ್ಕಿರೋದು ನಾವ್ ಇಟ್ಕೊಂತೀವಿ. ಯಾವ ಊರ್ನ ನ್ಯಾಯ ಮಧು? ಹಾ, ಕಷ್ಟಪಟ್ಟು ದುಡ್ದು ಹಾಲು ಹಾಕಿರೋರು ನಾವು, ಹಸುಗಳು ನೋಡ್ಕೊಂಡಿರೋರು. ನಿದ್ದೆ ಅಂದಂಗೆ ಬೆಳ ಬೆಳಗ್ಗೆ ಚಳಿಲಿ ಎದ್ದು ಹಾಲ್ ಕರ್ದು ಹಾಲ್ ಹಾಕಿ ಸಗಣಿ ಎಲ್ಲ ಬಾಸಾಕಿ ಆ ಹಸುಗಳಿಗೆಲ್ಲ ಮೈ ತೊಳೆಯೋದು ನಾನು ಮತ್ತೆ ನನ್ನ ಗಂಡ. ಅಂತದ್ರಲ್ಲಿ ಬಂದಿರೋ ಪ್ರಶಸ್ತಿಲಿ ನಿಮಗೆ ಭಾಗ ಕೊಡ್ಬೇಕಾ? ಹಾ, ನೀನು ಓದಿರೋಳು ತಾನೆ, ನಿನ್ಗೇನ ಸರಿ ಅನ್ಸುತ್ತಾ ಇದು? ಅತ್ತೆ ಏನೋ ಓದಿಲ್ಲ, ಅವ್ರಿಗೆ ಬುದ್ಧಿ ಇಲ್ಲ, ಸುಮ್ನೆ ಕೇಳು ಅಂತ ಹೇಳಿ ಹೇಳ್ಕೊಡ್ತಾರೆ, ನೀನು ಕೇಳ್ತಾ ಇದೀಯ ಅವ್ರು ಹೇಳ್ಕೊಟ್ಟಂಗೆ. ಹಾ, ನೀವುನು ದುಡ್ದು ಸಂಪಾದನೆ ಮಾಡ್ರಿ. ನಿನ್ ಗಂಡ ಎಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ದಾನಲ್ಲ, ನೀನು ಅಲ್ಲೇನೆ ಗಾರ್ಮೆಂಟ್ಸ್ ಅಲ್ಲಿ ಕೆಲ್ಸಕ್ಕೆ ಹೋಗು, ಅವಾಗ ದುಡ್ದು ಸಂಪಾದನೆ ಮಾಡ್ರಿ. ಹಾ, ಅವಾಗ ನಿಮ್ ದುಡ್ಡು ಅದು, ಇದು ನಮ್ ದುಡ್ಡು, ನಾವು ದುಡ್ದಿರೋದು. ಹಾ, ಹಂಗೆಲ್ಲ ಯಾರಿಗೂ ಭಾಗನೂ ಕೊಡಲ್ಲ, ಏನೂ ಇಲ್ಲ. ಯಾರು ಹೇಳಿದ್ರು ಅಷ್ಟೇ, ಬಿಟ್ರು ಅಷ್ಟೇ. ಏನೋ ಸಿದ್ಧ, ಏನೋ ಪ್ರಶಸ್ತಿ ಕೊಟ್ರಂತೆ ನಿನಗೆ? ಹಾ, ಅಯ್ಯಯ್ಯೋ, ನನಗೂ ಹೇಳಿದ್ರೆ ನಾನು ಅಲ್ಲಿ ಬಂದು ನೋಡ್ತಿದ್ನಲ್ಲೋ. ಹಾ, ಅಂತೂ ಇಂತೂ ನೀನು ಒಂದಿಟ್ಟು ಏನಾದ್ರೂ ಸಾಧನೆ ಮಾಡ್ದಲ್ಲ ಈ ಊರಾಗೆ. ಹಾ, ಎಲ್ಲ ನಾನು ನಂದಿನಿ ಬಂದಿರೋ ಗಳಿಗೆ ಕಣ.
ಹೌದಜ್ಜಿ, ನೀನ್ ಎಲ್ಲಿಗೆ ಹೋಗಿದ್ದೆ? ನಮಗೆ ಪ್ರಶಸ್ತಿ ಕೊಟ್ರು, ನೀನು ಅಲ್ಲಿಗೆ ಬಂದಿದ್ರೆ ನೀನು ಸಂತೋಷ ಪಡ್ತಿದ್ದೆ. ಹಾ ಹೋಗ್ಲಿ ಬಿಡು, ಇಲ್ಲಿ ನೋಡಿಲಿ ಪ್ರಶಸ್ತಿ ಪತ್ರ ದುಡ್ಡು ಎಲ್ಲ ಕೊಟ್ಟಿದ್ದಾರೆ ಕಣಜ್ಜಿ. ಅಜ್ಜಿ ನನಗೆ ಆಶೀರ್ವಾದ ಮಾಡಜ್ಜಿ.
ಆಯ್ತಪ್ಪ, ಆ ದೇವರು ನಿಮ್ಮಿಬ್ರು ಚೆನ್ನಾಗಿ ಸುಖವಾಗಿಟ್ಟಿರ್ಲಿ. ಈಗೇನೆ ಹಸ್ಗುಳ್ನಾಗೆ ಹಾಲು ಕರೆದು ಹಾಕಿ ನಿಮ್ ಸಾಲ ಎಲ್ಲ ತೀರಿ. ಹಾ, ನೀವುನು ದೊಡ್ಡ ಮನುಷ್ಯರಾಗ್ರಿ. ಹಾ, thanks ಅಜ್ಜಿ, ನಿನ್ನ ಆಶೀರ್ವಾದ ಇದ್ರೆ ನಾವು ನೀವ್ ಹೇಳ್ದಂಗೆ ಸಾಧನೆ ಮಾಡ್ತೀವಿ ಬಿಡಿ. ಹಾ ಸರಿಯಮ್ಮ, ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ. ಹಾ ಅಜ್ಜಿ ನೋಡಜ್ಜಿ, ಅಲ್ಲ ಒಂದೇ ಮನೇಲಿ ಇಬ್ರು ಅಣ್ಣ ತಮ್ಮಗಳಿದ್ದಾರೆ ಅಂತಂದ್ಮೇಲೆ ಏನೇ ಲಾಭ ಬಂದ್ರು ಅದ್ರಲ್ಲಿ ಹಂಚ್ಬೇಕು ತಾನೆ ಇಬ್ರಿಗೂ ಅರ್ಧ ಅರ್ಧನ. ಹಾ, ಈ ನಂದಿನಿ ನೋಡು ನಮಗೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳೆ. ಯಾಕಮ್ಮ ನಂದಿನಿ ಯಾಕೆ ಕೊಡಲ್ಲ ಅಂದೆ? ಹಾ ಪಾಪ ಈ ಮಧುನು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದಾಳೆ. ಹಾ, ರಾತ್ರಿ ನಿದ್ದೆ ಮಾಡ್ದಂಗೆ ಎಲ್ಲ ಸಗಣಿ ಬಾಸಿದಾಳೆ, ನೀರಿಕ್ಕಿದಾಳೆ, ಮೈ ತೊಳೆದಿದ್ದಾಳೆ, ಹಾ ಸೀಮೆ ಹಸುಗಳನ್ನ ಹಾಲು ಕರೆದು ಡೈರಿಗೆ ಹಾಕಿದಾಳೆ. ಅಷ್ಟೆಲ್ಲ ಕಷ್ಟಪಟ್ಟಿರೋಳ್ಗೆ ನೀನು ಪ್ರಶಸ್ತಿ ಬಂದೈತಿ ಅಂತೇಳಿ ನೀನು ಒಬ್ಳೆ ಇಟ್ಕೊಂಡು ಸುಮ್ಮನಾದ್ರೆ ಹೆಂಗಮ್ಮ? ಹಾ, ಅವಳಿಗೂ ಕೊಡ್ಬೇಕು ತಾನೆ? ಹ್ಞೂ ಅತ್ತೆ ನೋಡಿ, ನಿಮಗಿರೋಷ್ಟು ಬುದ್ಧಿ ಇವಳಿಗೂ ಇಲ್ಲ ನಂದಿನಿಗೆ. ಹಾ ನಂದಿನಿ ಗೊತ್ತಾಯ್ತಾ, ಅಜ್ಜಿನೇ ಹೇಳ್ತೈತೆ ಈಗ ಅರ್ಧ ದುಡ್ಡ ನಮ್ಮದು ಕೈಗೆ ತಂದು ಕೊಡು. ಹ್ಞೂ ಚೆಕ್ಕ ಬಿಡಿಸ್ಕೊಂಡು. ಏ, ಈ ಪ್ರಶಸ್ತಿ ದುಡ್ಡು ಅಷ್ಟೇ ಯಾಕೆ? ಹಾ, ತಿಂಗಳ ತಿಂಗಳ ಹಾಲಾಕಿ ದುಡಿತಾರಲ್ಲ ಐವತ್ ಸಾವಿರ ರೂಪಾಯಿ ಗಟ್ಲೆ, ಅದ್ರಾಗ ಲಾಭ ಬೇಡವಾ? ಅದ್ರಾಗೆ ಇದು ಬೇಡವಾ? ಹಾ, ಅರ್ಧ ಅರ್ಧ ಭಾಗ ಬೇಡವಾ? ಅಯ್ಯೋ ಬೇಕು ಅಜ್ಜಿ, ಅಲ್ಲ ಎಲ್ಲದ್ರಲ್ಲೂ ಲಾಭ ಕೊಡ್ಸಿದ್ರೆ ನಾವ್ ಯಾಕೆ ಬೇಡ ಅನ್ಲಿ ಹೇಳ್ರಿ. ಹಾ ಅಜ್ಜಿ ಕೊಡ್ಸಿ ಅಜ್ಜಿ, ನೀವು ಕೊಡ್ಸೋದೆಚ್ಚ ನಾವು ತಗೊಳೋದೆಚ್ಚ ಹೇಳ್ರಿ. ಹಾ, ನೀವು ದೊಡ್ಡವರು, ನಿಮ್ಮಂಥವ್ರು ಕೊಟ್ಮೇಲೆ ತಗೊಂಡೇ ಇರ್ತೀವ ಅಲ್ವಾ ಅತ್ತೆ? ಹೌದು ಕಣಿ ಮಧು ಅತ್ತೆ, ನೀವಿಷ್ಟು ಒಳ್ಳೆಯವರು ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಸರಿ ಸರಿ, ಐವತ್ತು ಸಾವಿರ ಬಂದ್ರೆ ನಿಮ್ಗೆ ಇಪ್ಪತ್ತೈದು ಸಾವಿರ, ನಮಗೆ ಇಪ್ಪತ್ತೈದು ಸಾವಿರ. ಹ್ಮ್ ಆಸೆ ನೋಡು ನಿಮ್ಮಿಬ್ರದನು. ಹಾ ಅಲ್ಲ, ಇವರಿಬ್ರು ಹುಡುಗರು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡ್ತಾ ಇದಾರೆ. ಸಂಪಾದನೆ ಮಾಡಿ ಆ ಅದು ಹೆಚ್ಚು ಹೆಚ್ಚು ಹಾಲು ಹಾಕಿದ್ಕೆ ಇವತ್ತು ಪ್ರಶಸ್ತಿ ತಕೊಂಡವ್ರೆ. ಆ ಪ್ರಶಸ್ತಿ ಮೇಲೂ ನಿಮ್ ಕಣ್ ಬಿತ್ತೇನ್ರಿ? ಹಾ, ನಾನೇನೋ ಸುಮ್ಮನೆ ತಮಾಷೆಗೆ ಹೇಳಿರಿ, ಹಲ್ ಬಿಟ್ಕೊಂಡು ಹ್ಞೂ ಬೇಕು ಅಂತ ಹೇಳದ್ ನೋಡು. ಹಾ, ದುಡ್ದು ಸಂಪಾದನೆ ಮಾಡ್ರಿ ನೀವುನು. ಆ ಸುಳ್ಳು ಹೇಳಿ ಅಲ್ಲಿ ಹೋಗಿ ಇಸ್ಕೊಂಬಂದಿರೋ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡೇನೆ ಇನ್ನ ನಿನ್ ಕೈಗೆ ಕೊಡಕ್ಕಾಗಿಲ್ಲ ಅಂತದ್ರಾಗೆ ಈ ದುಡ್ಡು ಮೇಲೂ ನಿನ್ ಕಣ್ ಬಿತ್ತೇನೆ ರಾಜಿ. ಹಾ ಅಲ್ಲ, ಆ ನಿನ್ ಬುದ್ಧಿನೇನೆ ನಿನ್ ಸಸಿಗೂ ಕಲಿಸ್ತೀಯಲ್ಲ. ಹಾ ಏ ಮಧು, ನಿನ್ ಗಂಡ ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾನಂತೆ, ನೀನು ಅವನ ಜೊತೆಗೆ ಹೋಗಿ ದುಡ್ಡ ಸಂಪಾದನೆ ಮಾಡೋದ್ ಕಲ್ತ್ಕ. ಹಾ, ಇನ್ನೊಬ್ರ ದುಡ್ಡಿಗೆ ಆಸೆ ಪಡ್ಬೇಡ. ನಂದಿನಿ ಹೋಗಮ್ಮ, ಜೋಪಾನವಾಗಿ ಅಚ್ಚ ಕೈಯಲ್ಲಾದ್ರೂ ಬಚ್ಚಿಕ್ಕು. ಹಾ, ಆಮೇಲೆ ನಮ್ಮ ಮನೆಗೆ ಇಲಿ ಕಾಟ ಜಾಸ್ತಿ, ಹೊತ್ಕೊಂಡು ಹೋಗ್ಬಿಡ್ತವೆ. ಹೋಗ್ ಹೋಗು. ಅಜ್ಜಿ ಏನಜ್ಜಿ ನಿನ್ ಮಾತಿನ ಅರ್ಥ ಅಂದ್ರೆ ನಾವು ಇಲಿಗಳ? ನಿಮ್ಮನ್ನಲ್ಲಮ್ಮ ಇಲಿ ಅಂತ ಹೇಳಿದ್ದು. ನಮ್ಮನೆಗೆ ಇಲಿ ಹೆಗ್ಣಗಳು ತುಂಬಾ ಇದಾವೆ, ಅವ ಆಮೇಲೆ ಕಚ್ ಕಿಚ್ಚಿ ಅರ್ದ್ಗಿರ್ದ ಹಾಕ್ಯಾವು, ತಾಂಡೋಗಿ ಎಲ್ಗನ ಬಿಟ್ಟವು ಅಂತ ಹೇಳ್ದೆ ಅಷ್ಟೇನೆ. ನಂದಿನಿ ಹೋಗಮ್ಮ ನೀನು. ಏನ್ರೆ ಹಂಗ್ ಬಾಯ್ ಬಿಡ್ಕೊಂಡು ನೋಡ್ತಾ ಇದ್ರ? ಹೋಗಿ ಏನಾದ್ರೂ ಅಡ್ಗೆ ಮಾಡ್ರಿ, ಪಾಯಸನೋ ಒಬ್ಬಟ್ಟು ಒಬ್ಬಟ್ಟೆ ಮಾಡ್ರಿ. ಹಾ, ಇವತ್ತು ನಮ್ ಸಿದ್ದಿಗೆ ಪ್ರಶಸ್ತಿ ಕೊಟ್ಟಿರಿ ನೋಡು, ಪೆದ್ದ ಪೆದ್ದ ಅಂತೇಳಿ ಆಡ್ಕೆಂತಿದ್ರಲ್ಲ ನೋಡ್ರಿ, ಇವತ್ತು ಅವನು ಎಂತ ಸಾಧನೆ ಮಾಡವನೇ ಅಂತಾನ. ಹಾ, ಹೋಗಿ ಒಬ್ಬಟ್ಟು ಮಾಡೋಗ್ರಿ ನೀವಿಬ್ರು. ಹ್ಮ್ ಅಲ್ಲ, ಪ್ರಶಸ್ತಿ ತಗೊಂಡು ಮೇರಿಯರು ಇವರು, ಒಬ್ಬಟ್ಟು ಮಾಡೋರು ನಾವಂತೆ. ಬೇಕಂದ್ರೆ ಮಾಡೋಗು ನೀನೇನು, ನಮ್ಗೇನ್ ಹೇಳ್ತೀಯ? ನಡಿಯಮ್ಮದು, ನಾವು ದುಡ್ಡು ಸಂಪಾದನೆ ಮಾಡೋಣ. ಹಾ, ಏನು ಇವ್ರ ದುಡ್ಡು ಯಾರು ಕಾಯ್ಕೊಂಡಿಲ್ಲ. ನಿನ್ ಮಾ ನಿನ್ ಗಂಡನೂ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ತತ್ತಾನೆ, ನಾವು ಹಿಂಗೆ ಏನಾದ್ರೂ ಕೆಲಸ ಮಾಡಿದ್ರೆ ನಾವು ಏನಾದ್ರೂ ಪ್ರಶಸ್ತಿ ತಕೋಬೋದು. ಹ್ಞೂ, ಕೊಡ್ತಾರೆ ಕೊಡ್ತಾರೆ. ಹಿಂಗೆ ಮಾತಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ರೆ ಅದೇನೋ ಪ್ರಶಸ್ತಿ ಕೊಡ್ತಾರೆ, ಮನೆಯಾಳ್ ಪ್ರಶಸ್ತಿ ಕೊಡ್ತಾರಂತಲ್ಲ, ಅದನ್ನ ನಿನಗೆ ಕೊಡ್ತಾರೆ ಕಣೆ ರಾಜಿ, ತಕಮೆಂತೆ ಹೋಗು, ಈಗ ಒಬ್ಬಟ್ಟು ಮಾಡೋಕ್ ಹೋಗಿ. ಹ್ಮ್, ಆ ಪ್ರಶಸ್ತಿನ ನೀನು ಆ ನಂದಿನಿ ಇಬ್ರು ತಕೊಳ್ರಿ, ಸರಿಯಾಗಿದ್ದೀರ. ಮಧು ನಡಿ, ನಾವು ಏನಾದ್ರೂ ವ್ಯಾಪಾರ ಮಾಡೋಣ. ಇವ್ರ ಮುಂದೆ ನಾವು ಸಾಧನೆ ಮಾಡ್ತೀವಿ, ನಾವು ದುಡಿತೀವಿ ಅಂತ ತೋರ್ಸೋಣ. ಓಹೋ, ಏನೋ ಒಂದ ಜಮೀನ್ ಅಡ ಇಕ್ಕಿ ಏ, ಸಾಲ ಮಾಡಿ ಏ, ಹಸ ತಂದು ಹಾಲಾಕಿ ದುಡಿತೀವಿ ಅಂತ ಹೇಳಿ ಮೆರೀತಾರೆ. ನಾವು ಏನಾದ್ರೂ ವ್ಯಾಪಾರ ಮಾಡೋಣ ನಡಿ. ಬರೀ ಬಾಯಿ ಮಾತ್ನಾಗ ಹೇಳಿದ್ರೆ ಸಾಲಲ್ಲ, ವ್ಯಾಪಾರನ ಶುರು ಮಾಡ್ಬೇಕು. ಹಾ, ಈ ಒಬ್ಬಟ್ಟು ಮಾಡ್ಲಾ? ಹ್ಮ್, ಸರಿ ಅಮ್ಮ ಮಾಡು. ನಮ್ ಸಿದ್ದಂಗೆ ಒಬ್ಬಟ್ಟಂದ್ರೆ ತುಂಬಾ ಇಷ್ಟ. ಹಾ ಸರಿ ಅಜ್ಜಿ, ಮಾಡ್ತೀನಿ ಹೇಳ್ರಿ. ಹಾ ಸರಿ ನಡಿ, ನಾನು ಒಂದಿಟ್ಟು ಅಕ್ಕಣಕ ಎಲ್ಲ ಕಲ್ಸ್ಕೊಡ್ತೀನಿ, ಇಬ್ರು ಸೇರ್ಕೊಂಡು ಮಾಡೋಣ. ಒಬ್ಳೆ ಯೋಟತ್ತಂತ ಮಾಡ್ತೀಯ, ಅವ್ರ ಅವರಿಬ್ರು ಮಾಡಲ್ಲ ಅಂತ ಹೊರಕ್ ಹೋದ್ರು. ಏನೋ ವ್ಯಾಪಾರ ಮಾಡ್ತಾರಂತೆ, ಅದೇನ್ ಮಾಡ್ತಾರೋ ನೋಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.